Custard Apple ಅಂತಿಂತ ಹಣ್ಣು ಇದಲ್ಲ, ಆರೋಗ್ಯದ ರಕ್ಷಕ. ಯಾವ ಕಾಯಿಲೆಯೂ ಕೂಡ ಹತ್ತಿರಕ್ಕೆ ಸುಳಿಯಲ್ಲ. ಭಾರತೀಯ ಸಂಸ್ಕೃತಿಯಲ್ಲಿ ಸೀತಾಫಲ ಕುಟುಂಬದ ಹಣ್ಣುಗಳಿಗೆ ರಾಮಫಲ, ಲಕ್ಷ್ಮಣ ಫಲ, ಹನುಮಾನ್ ಫಲ ಇತ್ಯಾದಿ ಹೆಸರುಗಳಿದ್ರೂ ಕೂಡ ಇವುಗಳ ಮೂಲ ವಾಸ್ತವದಲ್ಲಿ ವಿದೇಶವಾಗಿರುತ್ತೆ. ಈ ಕುಟುಂಬದ ಎಲ್ಲ ಹಣ್ಣುಗಳು ಆರೋಗ್ಯದ ದೃಷ್ಟಿಯಿಂದ ಬಹುಮುಖ್ಯವಾದದ್ದು. ಯಾಕಂದ್ರೆ ಕ್ಯಾನ್ಸರ್ ನಿರೋಧಕ ಗುಣವನ್ನ ಇದು ಹೊಂದಿದೆ. ಸೀತಾಫಲದಲ್ಲಿ ಕಂಡುಬರುವಂತಹ ಅಸೆಮೈಸಿಸ್ ಹಾಗೆ ಬುಲ್ಲಾಟಾಸಿಸ್ ಎನ್ನುವಂತಹ ಆಂಟಿ ಆಕ್ಸಿಡೆಂಟ್ಗಳು ಕ್ಯಾನ್ಸರ್ ಕೋಶಗಳ ಬೆಳವಣಿಗೆಯನ್ನ ತಡೆಯಲು ಸಹಾಯ ಮಾಡುತ್ತೆ. ಮಕ್ಕಳಿಂದ ಹಿಡಿದು ವಯಸ್ಕರು ಹಾಗೆ ಹಿರಿಯ ನಾಗರಿಕರು ಎಲ್ಲರೂ ಈ ಹಣ್ಣನ್ನ ನಿಭಾಯಿಸಬಹುದು. ಸೀತಾಫಲವನ್ನ ಖೀರ್, ಮಿಲ್ಕ್ ಶೇಕ್ ಹಾಗೆ ಐಸ್ ಕ್ರೀಮ್ಗಳಂತಹ ಸಿಹಿ ತಿಂಡಿಗಳಲ್ಲಿ ವ್ಯಾಪಕವಾಗಿ ಬಳಸಲಾಗುತ್ತೆ. ಆರೋಗ್ಯ ಲಾಭಗಳಲ್ಲಿ ಅತ್ಯಂತ ಪ್ರಮುಖವಾಗಿರುವ ಈ ಹಣ್ಣಿನಲ್ಲಿ ಕಬ್ಬಿಣ, fibre, vitamin A, vitamin C, potassium, magnesium ಮೊದಲಾದ ಪೋಷಕಾಂಶಗಳು ಸಿಗುತ್ತೆ. ಇದನ್ನ ಹೃದಯ ಆರೋಗ್ಯ ಮತ್ತು ಮಧುಮೇಹ ನಿಯಂತ್ರಣಕ್ಕೂ ಕೂಡ ಸಹಾಯಕ ಅಂತ ಪರಿಗಣಿಸಲಾಗಿದೆ. ಸೀತಾಫಲವು ಸುಮಾರು ನಲವತ್ತರಿಂದ ಐವತ್ತರ ಗ್ಲೈಮಿಕ್ ಸೂಚಿಯ ರಹಿತವಾಗಿದೆ. ಅಂದ್ರೆ ಇದು ಸಕ್ಕರೆಯನ್ನ ರಕ್ತಕ್ಕೆ ನಿಧಾನವಾಗಿ ಬಿಡುಗಡೆ ಮಾಡುತ್ತೆ. ಇದರ ಪರಿಣಾಮವಾಗಿ ಸೀತಾಫಲ ತಿನ್ನುವ ನಂತರ ರಕ್ತದಲ್ಲಿನ ಸಕ್ಕರೆ ಮಟ್ಟ ಹೆಚ್ಚಾಗದಂತೆ ತಡೆಯಲು ಇದು ಸಹಾಯ ಮಾಡುತ್ತೆ. ಜೀರ್ಣಕ್ರಿಯೆಯನ್ನ ಕೂಡ ಇದು ಸುಲಭಗೊಳಿಸುತ್ತೆ. ಇದರ ತಿರುಳು ಸುಲಭವಾಗಿ ಜೀರ್ಣವಾಗುವುದೇ ಅಲ್ಲ, ಜಠರ ಮತ್ತು ಕರಳುಗಳಲ್ಲಿ ಜೀರ್ಣಕ್ರಿಯೆಗೆ ಸಂಬಂಧಿಸಿದ ಯಾವುದೇ ತೊಂದರೆಗಳನ್ನ ಕೂಡ ಇದು ದೂರ ಮಾಡುತ್ತೆ. ವಿಶೇಷವಾಗಿ ಇದು ಕರುಳಿನಿಂದ ಕಲ್ಮಶಗಳನ್ನ ಹೊರಹಾಕಲು ಸಹಾಯ ಮಾಡುತ್ತೆ ಮತ್ತು ಅಜೀರ್ಣತೆಯಿಂದ ಉಂಟಾಗುವಂತಹ ಹೊಟ್ಟೆ ಉರಿ, ಕರುಳಿನ ಹುಣ್ಣು, ಆಮ್ಲೀಯತೆ, ಹುಳಿತೆಗು ಮೊದಲಾದ ಸಮಸ್ಯೆಗಳನ್ನ ಇದು ನಿವಾರಿಸುತ್ತೆ. ವೈಜ್ಞಾನಿಕ ಅಧ್ಯಯನಗಳು ಹೇಳುವಂತೆ ಸೀತಾಫಲದಲ್ಲಿರುವ ಅಸಿಟೋನಿನಿಕ್ ಸಂಯುಕ್ತಗಳು ಕ್ಯಾನ್ಸರ್ ವಿರೋಧಿ ಗುಣಗಳನ್ನು ಹೊಂದಿದೆ. ಸೀತಾಫಲವನ್ನ ದಿನನಿತ್ಯದ ಆಹಾರದಲ್ಲಿ ಸೇವಿಸುವುದರಿಂದ ಗೆಡ್ಡೆಗಳನ್ನ ಹಾಗೆ ಉರಿಯೂತದ ಪರಿಣಾಮವನ್ನ ಕಡಿಮೆ ಮಾಡಬಹುದಾಗಿದೆ. ಹಾಗೆ ಅಧಿಕ ರಕ್ತದೊತ್ತಡದಿಂದ ಪರಿಹಾರವಾಗತ್ತೆ. ಕಣ್ಣಿನ ಆರೋಗ್ಯವನ್ನ ಕೂಡ ಇದು ಸುಧಾರಿಸುತ್ತೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.